ಸಂಧಾನ ಸಭೆಗಳ ಮೇಲೆ ಸಭೆಗಳು ನಡೆಸಿದ್ರೂ ಕೂಡ ಮುಗಿಯದ ಬಿಕ್ಕಟ್ಟು. GM Siddeshwar ಹುಟ್ಟುಹಬ್ಬದ ಸಮಯದಲ್ಲಿ ರೆಬೆಲ್ಸ್ ತಂಡದ ಅಬ್ಬರ ಅಸಮಾಧಾನ. ಯಡಿಯೂರಪ್ಪನವರ ವಿರುದ್ಧ, ವಿಜಯೇಂದ್ರ ವಿರುದ್ಧ ಮಾತನಾಡಿದ ರೆಬೆಲ್ಸ್ ತಂಡದ ನಾಯಕರು. ಯತ್ನಾಳ್ ಉಚ್ಚಾಟನೆಯ ನಂತರ ರೆಬೆಲ್ಸ್ ನಾಯಕರ ಮೊದಲ ಸಮಾವೇಶ. BSY CM ಮಾಡಿದ್ದು ನಾನೇ ಎಂದ GM Siddeshwar. Lok Sabha ticket ನೀಡಿದ್ದು ಅಮಿತ್ ಶಾ, ಮಂತ್ರಿ ಮಾಡಿದ್ದು ಅಮಿತ್ ಶಾ ಎಂದ GM Siddeshwar. ಪಕ್ಷ ಬಿಟ್ಟ BS Yediyurappa ಮತ್ತೆ ವಾಪಸ್ ಬಂದಿದ್ದು ಯಾಕೆ? BSY ಅವರನ್ನ CM ಮಾಡಿದ್ದು ಸಿದ್ದೇಶ್ವರ್ ಎಂದ ಅರವಿಂದ ಲಿಂಬಾವಳಿ. ದಾವಣಗೆರೆಯ GM Siddeshwar ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ರೆಬೆಲ್ಸ್ ನಾಯಕರ ಬಹಿರಂಗ ವಾಗ್ದಾಳಿ.
ಮೊನ್ನೆ ಸುವರ್ಣ ದಿವಸದವರು ಜನ ಆಕ್ರೋಶ ದಿವಸ ಶಿವಮೊಗ್ಗದಲ್ಲಿ ನಮ್ಮ ಪ್ರಶಾಂತ್ ನಾಥ್, ದಯವಿಟ್ಟು ಟಿವಿಯವರು ಕೂಡ ಕೇಳಿಸ್ಕೊಳ್ಳಿ, ಪ್ರಶಾಂತ್ ನಾಥ್ ಅವರು ಇಂಟರ್ವ್ಯೂ ತಗೊಂಡ್ರು. ಯಡಿಯೂರಪ್ಪನವರು ಸಿದ್ದೇಶ್ವರರು ಬಹಳ ಆತ್ಮೀಯಾಗಿದ್ದರು. ಯಾಕಿಂಗಾತು ಅಂತ ಕೇಳಿದ್ರು. ಯಾಕಿಂಗಾತು ಅಂತ ಹೇಳಿಲ್ಲ ಅವರು, ಹೇಳಿದ್ದು ಒಂದೇ, ನೋಡಿ, ನರೇಂದ್ರ ಮೋದಿಯವರು ಅಧಿಕಾರ ತಗೊಳ್ಳೋ ಮುಂದೆ ಫಸ್ಟ್ಗೆ ಫೋನ್ ಮಾಡಿ ಯಾರು ಮಂತ್ರಿ ಮಾಡಬೇಕು ಅಂತ ಕೇಳಿದ್ರು. GM Siddeshwar ಮಾಡಬೇಕು ಅಂತ ಅವರೇ ಹೇಳಿದ್ರು ಅಂತ ಹೇಳಿದ್ರು. ಸತ್ಯ, 100ಕ್ಕೆ 100 ಸತ್ಯ. ನಾನು ಮಂತ್ರಿ ಮಾಡಬೇಕು ಅಂತ ಹೇಳಿದ್ದು ಯಡಿಯೂರಪ್ಪ ಅವರು ನಿಜ. ನನಗೂ ಕೂಡ ಕರ್ಸ್ಕೊಂಡ್ರು ಇಲ್ಲಿ ಉತ್ತರಾಯ ಮಾಡಕ್ಕೆ ಆಶೀರ್ವಾದ ಮಾಡಿಸಿದ್ರು. ನಾಳೆ ಬಾರಪ್ಪ, ನಾನು ನಿನಗೆ ಮಂತ್ರಿ ಮಾಡಕ್ಕೆ ಹೇಳಿದ್ದೀನಿ ಅಂತ ಹೇಳಿದ್ರು. ಮನೆಯಲ್ಲೂ ಕರ್ಕೊಂಬಾದ್ರು, ಕರ್ಕೊಂಡು ಹೊರಟೆ. ಅದೇ ಫ್ಲೈಟ್ನಾಗ ಅವರು ನಮ್ಮ MLC ನಾನು 2006ನೇ ಇಸ್ವಿಯಲ್ಲಿ ಅವರೇ ಫೋನ್ ಮಾಡಿದ್ರು ನನಗೆ. ಎಲ್ಲಿದೆಯಪ್ಪ ಅದು, ಊರಲ್ಲಿ ಅಂತೆ, ಶಿಕಾರಿಪುರದಾಗ ಅದೀನಿ, ಬಾಯಲ್ಲಿ ನೀನು ಅಂತ. ಸರಿ, ಉಪಮುಖ್ಯಮಂತ್ರಿ ಆಗಿ ತಯಾರಾಗಿದ್ರೆ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗಿ ತಯಾರಾಗ್ತಾರೆ, ಫೋನ್ ಮಾಡಿ ಮಾತಾಡ್ತೀನಿ ಅಂದೆ. ಬಂದಂಥ ಸಂದರ್ಭದಲ್ಲಿ ನಾವು ಉಪಮುಖ್ಯಮಂತ್ರಿ ಆದರು, ಕುಮಾರಣ್ಣ ಮುಖ್ಯಮಂತ್ರಿ ಆದರು. ಅದಾದ್ಮೇಲೆ ಅವ್ರ ಕುರ್ಚಿ ತ್ಯಾಗ ಮಾಡ್ಬೇಕಾದ್ರೆ ಸ್ವಲ್ಪ ನಿಮಗೆ ಗೊತ್ತಾಯ್ತು, ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಹಾಕ್ಬೇಕು, ಯಡಿಯೂರಪ್ಪನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಆಸೆಯಿಂದ ಓಟ್ ಹಾಕಿದ್ರು ಜನ. ಓಟ್ ಹಾಕಿದ್ರೆ ಎಷ್ಟು ಬಂತು? 110 ಸೀಟ್ ಬಂತು. ಬಹುಮತ ಬರಲ್ಲ ನಮಗೆ. ಅವ ನಮ್ಮ ಜಿಲ್ಲೆ ಒಳಗೆ 4 ಜನ ಇಂಡಿಪೆಂಡೆಂಟ್ ಗೆದ್ದಿದ್ರು. ನಿನಗೆಲ್ಲ ಅವ್ರ ಪರಿಚಯರು, ನಿನಗೆ ಆತ್ಮೀಯರು, ನೀನು ಕರ್ಕೊಂಬರ್ಬೇಕು ಅಂದರು. ಕರ್ಕೊಂಡು 3 ಜನ ಹೋದ್ಮೇಲೆ ಸರ್ಕಾರ ಆಯ್ತು. ಅವತ್ತು ಯಡಿಯೂರಪ್ಪ ಮುಖ್ಯಮಂತ್ರಿ ಮಾಡೋಕ್ಕೂ ಕೂಡ ನಂದೊಂದು ಕೊಡುಗೆ ಇದೆ. ಕೇಂದ್ರದ ನಾಯಕರಿಗೆ ನನಗೆ ಟಿಕೆಟ್ ಕೊಡ್ರಿ ಅಂತೇಳಿ ದೇವರಾಣ ನಾನು ಬೇಡ್ಕೊಂಡಿಲ್ಲ, ಕೇಳಿಲ್ಲ. ಅಮಿತ್ ಶಾ ಅವರು ಅವರೇ ಮಾತಾಡಿ ನನಗೆ ಫೋನ್ ಮಾಡಿದರು. ಆ ಜಾಗದಲ್ಲಿ ಯಡಿಯೂರಪ್ಪ, ವಿಜಯೇಂದ್ರ, ಬಸವರಾಜ ಬೊಮ್ಮಾಯಿ, ನಮ್ಮ ಸಂಘಟನಾ ಕಾರ್ಯದರ್ಶಿ ಪ್ರಹ್ಲಾದ್ ಜೋಶಿ ಇದ್ರು. 4 ಸಾರಿ ಮಹಾನಗರ ಪಾಲಿಕೆನ ಅಧಿಕಾರಕ್ಕೆ ತರಲಿಕ್ಕೆ ಶ್ರಮ ಪಟ್ಟರೆ ನನಗೆ ಗೊತ್ತು. ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದು ಶಿಸ್ತಿನ ಸಿಪಾಯಿಯಾಗಿ ನಿಜವಾದ ಕಾರ್ಯಕರ್ತ. ನಾನೇನು KGP ಕಟ್ಟಕ್ಕೆ ಹೋಗಿಲ್ಲ, ರಾಯಣ್ಣ ಬ್ರಿಗೇಡ್ ಹೋಗಿಲ್ಲ, ಪ್ಯೂರ್ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತ ಅಂದ್ರೆ ಸಿದ್ದೇಶ್ವರ. ಯಾವ ಕಾರಣಕ್ಕೂ ಭಾರತೀಯ ಜನತಾ ಪಕ್ಷವನ್ನು ಬಿಡೋದಿಲ್ಲ. 130-35 ಸೀಟ್ ತಂದು ಭ್ರಷ್ಟರಹಿತವಾದಂಥ ಕೆಲಸ ಮಾಡುವ ವ್ಯಕ್ತಿನ ಮುಖ್ಯಮಂತ್ರಿ ಮಾಡ್ಬೇಕಾಯ್ತು. ಅದಕ್ಕೆ ಎಲ್ಲರೂ ಕೂಡ ಹೋರಾಡೋಣ ಅಂತೇಳಿ.
ಯಡಿಯೂರಪ್ಪನವ್ರು ನಮ್ಮ ಪಕ್ಷ ಬಿಟ್ಟು ಹೊರಟಂಥವ್ರು ಹೋಗಿದ್ರು, ಮತ್ತೆ ಯಾಕೆ ಬಂದ್ರು ಗೊತ್ತಿಲ್ಲಪ್ಪ. ಯಾಕೆ ಬಂದ್ರು ಅಂತ ಸಿದ್ದೇಶ್ ಅವರೇ ಹೇಳ್ಬೇಕು. ಕಾಂಗ್ರೆಸ್ಸಿನ ಮನೆ ಬಾಗಿಲ ಬಡ್ದಿದ್ರು, ಅದನ್ನ ಯಾರಾದ್ರೂ ತಡೆದಿದ್ದಾರೆ ಅಂತ ಹೇಳಿದ್ರೆ, ಮತ್ತು ತಡೆಯೋದಷ್ಟೇ ಅಲ್ಲ, ನಿಮ್ಮನ್ನು ಈ ರಾಜ್ಯದ ಮುಖ್ಯಮಂತ್ರಿ ಮಾಡೋ ಜವಾಬ್ದಾರಿ ನಾನು ತಗೊಳ್ತೀನಿ, ಅದೆಷ್ಟೇ ಖರ್ಚು ಬರಲಿ ನಾನು ಮಾಡ್ತೀನಿ ಅಂತ ಪಣ ತೊಟ್ಟಿರ್ತಕ್ಕಂಥವ್ರು ಸಿದ್ದೇಶ್ ಅವರು. ಅವತ್ತು ಲೀ ಮೆರಿಡಿಯನ್ ಹೋಟೆಲ್ ಅಲ್ಲಿ ಏನ್ ನಡೀತು ಅಂತ ನನಗೂ ಚೆನ್ನಾಗಿ ಗೊತ್ತಿದೆ. ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗ್ಬೇಕನ್ನೋದು ಕಾರಣ ಅಂತ ಹೇಳಿದ್ರೆ ಅನೇಕರಿದ್ದಾರೆ, ಅದರಲ್ಲಿ ಮುಂದಾಳತ್ವ ತೆಗೆದುಕೊಂಡಿರ್ತಕ್ಕಂಥವ್ರು ಸಿದ್ದೇಶ್ ಅವರು. ನಮ್ಮ ಪಕ್ಷಕ್ಕೆ ಆರ್ಥಿಕವಾಗಿ ಕಷ್ಟ ಆದಾಗೆಲ್ಲ ನಾವು ನೋಡ್ತಾ ಇದ್ದಿದ್ದು ಸಿದ್ದೇಶ್ ಅವರ ಹತ್ರನೇ. ನಮ್ಮ ರವೀಂದ್ರನಾಥ್ ಅವರು ಮಂತ್ರಿ ಆಗೋದಕ್ಕೆ ಕಾರಣ ಸಿದ್ದೇಶ್ ಅವರೇ. ಅವರ ಕೃಪೆಯಿಂದ ಮಂತ್ರಿ ಆದಂತ ರವೀಂದ್ರನಾಥ್ ಅವರ ಹುಟ್ಟುಹಬ್ಬಕ್ಕೆ ಯಡಿಯೂರಪ್ಪನವ್ರು ಬರಕ್ಕಾಗತ್ತೆ. ಸಿದ್ದೇಶ್ ಅವ್ರ ಜೊತೆಗೆ ಅಣ್ಣ ತಮ್ಮ ಅಂತ ಇದ್ದಂತ ಸಿದ್ದೇಶ್ ಅವ್ರ ಜನ್ಮದಿನಕ್ಕೆ ಅವ್ರಿಗೆ ಬರಕ್ಕಾಗಲ್ಲ ಅಂದ್ರೆ ಇದು ಅಕ್ಷಮ್ಯ ಅಪರಾಧ ಯಡಿಯೂರಪ್ಪನವರೇ. ಮಧ್ಯ ಕರ್ನಾಟಕದ ಆಧಾರ ಸ್ತಂಭ ಅಂತ ಹೇಳಿದ್ರೆ ಅದು ಸಿದ್ದೇಶ್ ಅವರು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾರು ಪಕ್ಷದ ವಿರುದ್ಧ ಕೆಲಸ ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕ್ರಮ ಆಗ್ಬೇಕು. ಬರೀ ದಾವಣಗೆರೆ ಒಂದೇ ಅಲ್ಲ, ಶಿಕಾರಿಪುರದಲ್ಲೂ ಗೆಲ್ಲೋದಕ್ಕೆ ಕಾರಣ ಸಿದ್ದೇಶ್ ಅವರ ಕೈ ಇತ್ತು. ಅದಕ್ಕೆ ಪಕ್ಷದೊಳಗೆ ಇಂಟರ್ನಲ್ ಲೂಬ್ರಿಕೇಶನ್ ಅಂತ ನಾವು ಹೇಳ್ತೀವಿ. ರಾಜ್ಯ ಮಟ್ಟದ ಅನೇಕ ಸಮಸ್ಯೆಗಳಿಗೆ ಲೂಬ್ರಿಕೆಂಟ್ ಆಗಿ ಕೆಲಸ ಮಾಡಿರ್ತಕ್ಕಂಥವ್ರು ಸಿದ್ದೇಶ್ ಅವರು. ಯಾವತ್ತು ಜನರ ಬಗ್ಗೆ ಚಿಂತೆ ಮಾಡುವಂತ ಒಬ್ಬ ಸಾಮಾಜಿಕ ಕಾರ್ಯಕರ್ತ ಸಿದ್ದೇಶ್. ಅವ್ರನ್ನ ಉಳಿಸ್ಕೊಳ್ಳುವಂತ ಜವಾಬ್ದಾರಿ ನಮ್ಮೆಲ್ಲರದ್ದು ಇದೆ. ಕೆಲವರು ಟಿವಿಯಲ್ಲಿ ಮಾತಾಡ್ತಾರೆ, ಇನ್ ಕೆಲವರು ಮೈಕಲ್ಲೇ ಮಾತಾಡ್ತಾರೆ. ಪಕ್ಷದ ಆಂತರಿಕ ವಿಚಾರವನ್ನ ಸಾರ್ವಜನಿಕವಾಗಿ ಚರ್ಚೆ ಮಾಡಬೇಡಿ. ಪಕ್ಷ ಬಲ ಇದೆ, ಸಿದ್ದೇಶ್ ಕುಟುಂಬನೂ ಬಲ ಇದೆ.
ಸಿದ್ದೇಶ್ವರರ 74ನೇ ಹುಟ್ಟುಹಬ್ಬದ ನೆಪದಲ್ಲಿ ನಡೆದ ಈ ಸಮಾವೇಶದಲ್ಲಿ ಗಾಯತ್ರಿ ಸಿದ್ದೇಶ್ವರರ ಸೋಲಿಗೆ ಆಕ್ರೋಶ ವ್ಯಕ್ತವಾಯಿತು. ರೆಬೆಲ್ಸ್ ತಂಡದ ಆಕ್ರೋಶ ಈಗ ದಾವಣಗೆರೆ ಜಿಲ್ಲೆಯ ರಾಜಕಾರಣಕ್ಕೆ ಸೀಮಿತವಾದಂತೆ ಕಾಣಿಸ್ತಾ ಇದೆ. ದಾವಣಗೆರೆಯಲ್ಲಿ ಮತ್ತೆ ಬಿಜೆಪಿ ಧ್ವಜ ಹಾರಿಸುವ ಶಪಥವನ್ನ ಕುಮಾರ್ ಬಂಗಾರಪ್ಪ ಅವರು ವೇದಿಕೆಯ ಮೇಲೆ ಮಾಡಿದ್ರು. ಪ್ರತಾಪ್ ಸಿಂಹ ಅವರು ಹೆಸರು ಹೇಳದೆ ರೇಣುಕಾಚಾರ್ಯರ ಕಾಲೆಳೆದ್ರು.
ಈ ರಾಜಕಾರಣ ಅನ್ನೋದು ದಾವಣಗೆರೆ ಜನಕ್ಕೆ ಹೇಳ್ಕೊಡ್ತಕ್ಕಂಥ ಅವಶ್ಯಕತೆಗಳಿಲ್ಲ. ನಾವು ಗೆದ್ದೇ ಗೆಲ್ತೀವಿ ಈ ಎರಡು ಜಿಲ್ಲೆಗಳನ್ನ, ಯಾರೇನಾದ್ರೂ ಆಗ್ಲಿ, ಆದ್ರೆ ಶಿವಮೊಗ್ಗ ಮತ್ತು ದಾವಣಗೆರೆ ಗೆಲ್ತೀವಿ. ಆದ್ರೆ ರಾಜಕಾರಣದಲ್ಲಿ ಬೆನ್ನಿಗೆ ಚೂರಿ ಇರತಕ್ಕಂಥವರಿಗೆ ತಕ್ಕ ಪಾಠವನ್ನ ನಾವು ಕಲಿಸಬೇಕು ಅನ್ನೋದೇ ಬೆನ್ನಿ ಚೂರಿಗೆ ಆಗ್ತಕ್ಕಂಥ ಕೆಲಸವನ್ನ ಮಾಡೋದಿಲ್ಲ. ಸಿದ್ದೇಶಣ್ಣವರು ಬಿಜೆಪಿ ಪಕ್ಷವನ್ನ ಕಟ್ಟಿ ಸರಿಯಾದಂತಹ ಹಾದಿಗೆ ತಂದೇ ತೀರ್ತೀವಿ ಅಂತಕ್ಕಂಥ ವಾದವನ್ನ ಇಟ್ಕೊಂಡು ದಾವಣಗೆರೆ ಬಂದಂಗೆ ಆಗುತ್ತೆ, ನನಗೆ ಕೆಸಿಪಿ ಸಂಘಟನೆ ಮಾಡ್ದಂಗೆ ಆಗುತ್ತೆ. ಮತ್ತೊಂದ್ಸರಿ ಇದಿಷ್ಟು ಕೂಡ ಬಿಜೆಪಿಯ ಬಾವುಟವನ್ನ ಕರ್ನಾಟಕದಲ್ಲಿ 2028ಕ್ಕೆ ಹಾರಿಸೋದಕ್ಕೆ ಇಲ್ಲಿಯ ರಾಜಕೀಯದ ಸಂಘಟನೆಯಿಂದ ಶುರುವಾಗಿದೆ. ಈಗಾಗಲೇ ಶುರುವಾಗಿದೆ, ಜಿಲ್ಲಾವಾರಿವಾಗಲೇ ಶುರು ಮಾಡೋದಕ್ಕೆ. ಆದ್ರೆ ಡಂಗರವನ್ನು ಹೊಡೆದವ್ರು ಯಾರು? ದಾವಣಗೆರೆಯ ಕಾರ್ಯಕರ್ತರು, ದಾವಣಗೆರೆಯ ಮುಖಂಡರು, ಸಿದ್ದೇಶ್ವರವರು, BP Harish ಅವರು ಶುರು ಮಾಡ್ತಾ ಇದ್ದಾರೆ. ಈಗ ಯಾರೇ ಏನೇ ಮುಂದಕ್ಕೆ ಪಕ್ಷದ ಆದೇಶಕ್ಕಿಂತ ನಾವು ಯಾರು ಕೂಡ ದೊಡ್ಡವರಲ್ಲ, ನಾವೆಲ್ಲರೂ ಕೂಡ ಹಿಂದೆನೂ ಕೂಡ ಪಕ್ಷದ ಆದೇಶವನ್ನು ಪಾಲನೆ ಮಾಡಿದ್ದೀವಿ, ಈಗೂ ಪಾಲನೆ ಮಾಡ್ತಾ ಇದ್ದೀವಿ.
ಈ ಸರಿ ನಿಮ್ಮಂತವರೆಲ್ಲ ದೋಖಾ ಬಗಿಲಿಲ್ಲ ಅಂದ್ರೆ ಐದನೇ ಸರಿನೂ ಮತ್ತೆ ಅವರ ಮನೆಯವರು ಈ ಸಂಸದರಾಗಿರ್ತಾ ಇದ್ರು, ಒಳ್ಳೆ ಕೆಲಸವನ್ನ ಮಾಡ್ತಾ ಇದ್ರು. ನಮ್ಮ ಸಿದ್ದೇಶಣ್ಣಕ್ಕೆ ನಾನು ಆಗ್ಲೇ ಹೇಳಿದೆ, ಈ ಜನರ ಎದುರುಗಡೆ ಹೋಗಿ ನಾಟಕ ಮಾಡೋದೆಲ್ಲ ಗೊತ್ತಿಲ್ಲ, ಅರ್ಧಾಡಿ ನೀರೊಳಗಡೆ ಬೋರ್ಡ್ ದೋಣಿ ಮಾಡ್ಸೋದವ್ರಿಗೆ ಗೊತ್ತಿಲ್ಲ ಅವರಿಗೆ.
ಅದು ಮಾಡ್ಬೇಕಿತ್ತು ಸಿದ್ದೇಶಣ್ಣ. ಈ ಎಲ್ಲ ಕೋವಿಡ್ ಸೋಂಕಿದ್ರೆ ಎದುರುಗಡೆ ಹೋಗಿ ಡಿಂಗಿ ಚಕ್ಕ ಅಂತ ಡಾನ್ಸ್ ಮಾಡೋದು ನಮ್ ಸಿದ್ದೇಶಣ್ಣ ಗೊತ್ತಿಲ್ಲ. ನಮ್ ಸಿದ್ದೇಶಣ್ಣಗೆ ಡಿ.ಕೆ. ಶಿವಕುಮಾರ್ ಅಲ್ಲಿ ಉಪಮುಖ್ಯಮಂತ್ರಿ ಆದ ಕೂಡಲೇ ಕೆರೆನಲ್ಲಿ ಹೊಡೆದಿರೋ ದುಡ್ಡೇನಾದ್ರೂ ಸಿಕ್ಕಾಕೊಂಡ್ಬಿಡುತ್ತೆ ಅಂತ ಹೇಳಿ ಬುಕ್ಕೆ ಕೊಟ್ಟು ಬರುವಂತದ್ದು ನಮ್ ಸಿದ್ದೇಶಣ್ಣಂಗೆ ಗೊತ್ತಿಲ್ಲ. ನಮ್ ಸಿದ್ದೇಶಣ್ಣ ಒಳ್ಳೆ ಕೆಲಸ ಮಾಡೋದು ಮಾತ್ರ ಗೊತ್ತಿರುತ್ತೆ. ಇಂಥವ್ರು ನಮ್ಮ ಸಿದ್ದೇಶಣ್ಣಗೆ ಸರ್ಟಿಫಿಕೇಟ್ ಕೊಡ್ಬೇಕಾ? ಸಿದ್ದೇಶಣ್ಣ, ನಿಮ್ ಜೊತೆ ನಾವೆಲ್ಲ ಇದೀವಿ. ನಿಮ್ಮ ಮೇಲೆ ಪ್ರೀತಿ ವಿಶ್ವಾಸದಿಂದ ಅಭಿಮಾನದಿಂದ ನಾವಿಲ್ಲಿ ಬಂದಿರುವಂತದ್ದು. ಒಗ್ಗಟ್ಟಿನಲ್ಲಿ ಬಲನೂ ಇದೆ, ಒಗ್ಗಟ್ಟಿನಲ್ಲಿ ಯಶಸ್ಸು ಇದೆ. ನಾವಿವತ್ತೆಲ್ಲರೂ ಒಗ್ಗಟ್ಟಾಗಿರೋಣ, ಬಿಜೆಪಿನ ಬೆಳೆಸೋಣ.
ಇದು Asianet news network ಪ್ರಸ್ತುತಿ.